ಫ್ರೆಂಡ್ಸ್, ಇವತ್ತೊಂದು ಅತಿ ಅದ್ಭುತವಾದ ಒಂದು ಫೇಶಿಯಲ್ ತಂದಿದ್ದೀನಿ. ದಿನ ಇನ್ಮೇಲೆ ಈವ್ನಿಂಗ್ ವೀಡಿಯೋಸ್ ಏನು ಬರುತ್ತೋ ಅದು ಫೇಶಿಯಲ್ ಆಗಿ ಬರುತ್ತೆ. ಓಕೆ, ಮಾರ್ನಿಂಗ್ಸು ಡಿಫ್ರೆಂಟ್ ವೀಡಿಯೋ ಬರುತ್ತೆ. ಆ ನಿಟ್ಟಿನಲ್ಲಿ ಇವತ್ತೊಂದು ಅತಿ ಅದ್ಭುತವಾದ ಕೇಸರಿ ಹಾಕಿ ಮಾಡಿರೋ ಒಂದು ಫೇಶಿಯಲ್. ವಾವ್ ಹೇಮಾ, ಕೇಸರಿನಾ? ಕೇಸರಿ ಬಗ್ಗೆ ನಾನು ಏನಾದ್ರು ಹೇಳಬೇಕಾ? ನಿಮಗೆ ಗೊತ್ತಿದೆ ಅಲ್ಲ. ಸೊ ಅದು ಇಂಟೇಕ್ ಆದ್ರೇ ಮಗು ಅಂತ ಕಲರ್ ಹುಟ್ಟುತ್ತೆ. ಸೊ ಅದನ್ನು ನಾವು ಅಪ್ಲೈ ಮಾಡಿದ್ರೆ ಯಾವ ರೀತಿ ಇರ್ಬೋದು, ಮ್ಯಾಜಿಕ್ ಅಲ್ವಾ? ನಿಮ್ದು ಏನಾದ್ರು ಹೀಟ್ ಬಾಡಿ ಆದರೆ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ಯಾರ್ಯಾರು ಯೂಸ್ ಮಾಡ್ಬೋದು? ಸ್ಪಾಟ್ ಪಿಗ್ಮೆಂಟೇಷನ್ ಇರೋರು, ಡಲ್ ಸ್ಕಿನ್ ಇರೋರು, ಏನೋಪ್ಪ ಡ್ರೈ ಆಗಿದೆ ಸ್ಕಿನ್ನು, ಲೈವ್ಲಿಯಾಗೇ ಇಲ್ಲ, ಶೈನಿಂಗೇ ಇಲ್ಲ ನಮ್ಮ ಸ್ಕಿನ್ನು, ಗ್ಲೋನೇ ಇಲ್ಲ. ಅಯ್ಯೋ, ಫಿಲಿಮ್ ಆ್ಯಕ್ಟರ್ಸ್ ಎಲ್ಲ ನೋಡಿ ಎಷ್ಟು ಗ್ಲೋಯಿಂಗ್ ಇರುತ್ತೆ ಅವ್ರ ಸ್ಕಿನ್ನು, ನಮ್ಮದೆಲ್ಲ ಎಷ್ಟು ಡಲ್ ಆಗಿದೆ ಅಂಥವ್ರು, ಅವ್ರಿಗಿನ್ನ ಡಬಲ್ ಗ್ಲೋಯಿಂಗ್ ಬರುತ್ತೆ ನಿಮಗೆ. ನಾ ಹೇಳಿದ್ದು ಕೇಸರ್ ಫೇಶಿಯಲ್ ಮಾಡಿಕೊಂಡ್ರೆ. ಆಮೇಲೆ ಸ್ಕಿನ್ ಟ್ಯಾನ್ ಆಗೋಗಿದೆ ಹೇಮ, ಏನು ಮಾಡೋದು? ಅಯ್ಯೋ, ದಿನಾ ಈ ಬಿಸಿಲಿಗೆ ಸಾಕಾಗತ್ತೆ, ಮನೇಲಿದ್ರೂ ಬಿಸಿಲು, ಹೊರಗಡೆ ಹೋದರೂ ಬಿಸಿಲು, ಓಕೆನಾ? ಸ್ಪಾಟ್ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಫುಲ್ ಫೇಸ್ ಇರೋರು ಬೇಡ. ತುಂಬ ಕಪ್ಪಗಿದ್ದೀವಿ, ಏನು ಮಾಡಿದ್ರೂ ಬೆಳ್ಳಕ್ಕಾಗಲ್ಲ, ಫೈನ್. ಇಷ್ಟು ಜನ ಯೂಸ್ ಮಾಡ್ಬೋದಾ? ಅದ್ಭುತವಾದ ಒಂದು ಫೇಶಿಯಲ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಎಲ್ಲ ನಮ್ಮ ನ್ಯಾಚುರಲ್ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡೇ ಮಾಡಿದ್ದೀನಿ. ಇವತ್ತು ನಾನು ಬಳಸಿರೋದು, ನೀವೆಲ್ಲ ದಾಸವಾಳ ಅಂದಿದ ತಕ್ಷಣ ಏನಂತೀರಾ? ಕೂದಲಿಗೆ ಅಂತೀರಾ? ನೋ, ದಾಸವಾಳ ಹೂವು ಸ್ಕಿನ್ ವೈಟ್ನಿಂಗ್, ಬ್ರೈಟ್ನಿಂಗ್, ಲೈಟ್ನಿಂಗ್ ಮಾಡೋದ್ರಲ್ಲಿ ಎತ್ತಿದ ಕೈ. ಸುಮಾರು ಜನಕ್ಕೆ ಈ ವಿಷಯ ಗೊತ್ತಿರಲ್ಲ. ದಾಸವಾಳದ ಹೂವು ನಾನು ಪೌಡ್ರ್ ಉಪಯೋಗಿಸಿದ್ದೀನಿ. ಅಕಸ್ಮಾತ್ ನಿಮ್ಮ ಮನೇಲಿ ದಾಸವಾಳದ ಹೂವನೇ ಇತ್ತು ಅಂದರೆ ಒಣಗಿಸಿ ಪುಡಿ ಮಾಡಿ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಪ್ರತಿದಿನ ಯೂಸ್ ಮಾಡ್ಬೋದು? ಎಸ್, ಯೂಸ್ ಮಾಡ್ಬೋದು, ಏನೂ ಅಲರ್ಜಿ ಆಗಲ್ಲ, ಆಯಿತಾ? ಸೊ ಎಲೆಗಳಿಗಿನ ಹೂವು ತುಂಬ ಪವರ್ಫುಲ್ ಅಂತ ಹೇಳ್ತೀನಿ. ಇವತ್ತು ಜಾಸ್ತಿ ಟೈಮ್ ವೇಸ್ಟೇ ಮಾಡಲ್ಲ, ಬನ್ನಿ ಇವತ್ತಿನ ವಿಡಿಯೋ. ಫ್ರೆಂಡ್ಸ್, ನಾನೀಗ ಮಾಸ್ಕ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ರೋಸ್ ವಾಟರ್ ಹಾಕಿದ್ದೀನಿ. ಯಾರೋ ಒಬ್ಬರು ಕೇಳ್ತಾಯಿದ್ರು ಟ್ಯಾಬ್ಲೆಟ್ ಹೆಸರು ಹೇಳಿ ಅಂತ. ಮ್ಯಾಮ್, ಇದು ಟ್ಯಾಬ್ಲೆಟ್ ಅಲ್ಲ ಮ್ಯಾಮ್, ಇದು ಟ್ಯಾಬ್ಲೆಟ್ ಥರ ಇದೆ, ಬಟ್ ಮಾಸ್ಕ್ ಇದು. ನಿಮ್ಗೆ ನೋಡಿ, ಅಮೆಝಾನ್ಗೆ ಹೋಗಿ ಫೇಸ್ ಮಾಸ್ಕ್ ಅಂತ ಹಾಕಿ, which looks like tablet ಅಂತ ನೋಡಿ. ಸಿಗಲಿಲ್ಲ ಅಂದರೆ ಕೇಳಿ, ಲಿಂಕ್ ಕೊಡ್ತೀನಿ. ಅವ್ರು ಯಾರೋ ಒಬ್ರಿಗೆ ಇದನ್ನು ಕೊಟ್ಟಿದ್ದೀನಿ ಲಿಂಕು. ನೋಡಿ, ಮ್ಯಾಜಿಕ್ ತೋರಿಸ್ತೀನಿ. ನೋಡಿ ಹೆಂಗೆ ಕೂತ್ಕೊತಿದೆ. ನಾನು ರೋಸ್ ವಾಟ್ರ್ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳೋದು, ಜಾಸ್ತಿ ಯಾಕೆ ಹಾಕಬೇಕು ಅಲ್ವಾ? ಸೊ ಅದು ದಪ್ಪ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ ರೋಸ್ ವಾಟ್ರು. ನೋಡಿ ಹೆಂಗಾಯಿತು. ಒಂದು ನಿಮಿಷ, ಇದಕ್ಕೂ ಇದಕ್ಕೂ ಇರೋ ಡಿಫ್ರೆನ್ಸ್. ಫೈನ್.
ಇದು ಹೀಗೆ ಇರಲಿ, ಓಕೆನಾ? ಇಲ್ಲಿ ಒಂದು ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಅದಕ್ಕೆ ಬೌಲ್ ತೊಗೊಂಡೆ ನಾನು. ಪ್ರಿಪ್ರೇಷನ್ ಮಾಡಬೇಕು ಫ್ರೆಂಡ್ಸ್, ಅದಕ್ಕೆ ಬೌಲ್ ತೊಗೊಂಡೆ. ಇದು ಯಾರೋ ಒಬ್ಬರು ಲಿಂಕ್ ಕೇಳ್ತಾಯಿದ್ರು, ಕೊಟ್ಟಿದ್ದೀನಿ ಅವ್ರಿಗೆ. ಸೊ ಸ್ವಲ್ಪ ಹಾಕ್ಕೊಳ್ತೀನಿ ನೋಡಿ ಹೆಂಗಿದೆ ಅಂತ. ತೊಗೊಳಕ್ಕೆ ಸುಮಾರು ಜನ ನನ್ನ ಲಿಂಕ್ ಕೇಳಿದ್ದಾರೆ, ನಂಗೆ ಖುಷಿ ಆಯಿತು. ನಾವೇನಾದ್ರು ಒಂದು ಪ್ರಾಡಕ್ಟ್ ಹೇಳಿದ್ರೆ ಇದು ಅಷ್ಟೇ. ಇವಾಗ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಇದು ನಾನು ಅಮೆಝಾನಿಂದಲೇ ತೊಗೊಂಡಿದ್ದು. ಸ್ವಲ್ಪ ಹಾಕ್ಕೊಳ್ತೀನಿ. ಯೂಶ್ವಲಿ ನಾನು ಮಾಡಿರಲ್ಲ, ನಿಮಗೆಲ್ಲ ಒಂದು ಮ್ಯಾಜಿಕ್ ತೋರಿಸ್ತೀನಿ ನೋಡಿ. ಇವಾಗ ಕಲರ್ ನೋಡಿ ಫ್ರೆಂಡ್ಸ್, ಇದನ್ನು ನೀವು ನೈಟ್ ಕ್ರೀಮಾಗಿ ಫೇಸ್ ಮೇಲೆ ಅಪ್ಲೈ ಮಾಡಿ ಮಲ್ಕೊಳ್ಬೋದು. ನಾನು ಚೂರು ಬೀಟ್ ಮಾಡ್ಕೊಳ್ತೀನಿ. ಅದಕ್ಕೆ ಹೇಳಿದ್ದು ಇದು ಯಾವುದಾದ್ರೂ ಇದು ಅಮೆಝಾನಲ್ಲೇ ತೊಗೊಂಡಿದ್ದು ಲಯನ್ ಸ್ಯಾಫ್ರಿನು. ಇಲ್ಲಿ ಬೇಕಾದರೆ ಲಿಂಕ್ ಕೇಳಿ ಕೊಡ್ತೀನಿ. ಒಂದು 2 ಮಿನಿಟ್ಸ್ ಬೀಟ್ ಮಾಡ್ತೀನಿ. ನಂಗೆ ಇಷ್ಟು ಸಾಕು. ಈಗ ಇದೆರಡು ರೆಡಿಯಾಗಿದೆ ಅಲ್ಲ, ಇದನ್ನು ಪಕ್ಕಕ್ಕೆ ಇಡ್ತೀನಿ. ಪ್ಯಾಕ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಹೈಬಿಸ್ಕಸ್ ಪೌಡರ್ ನಾನು ಬೆಳಗ್ಗೆ ತೋರ್ಸೋದು ಮರ್ತೋದೆ ಫ್ರೆಂಡ್ಸ್. ಇದು 40 ರೂಪಾಯಿ 25 ಗ್ರಾಮ್ ಫ್ರೆಶ್ ಬ್ಯಾಚ್, ಓಕೆನಾ? ಹೈಬಿಸ್ಕಸ್ ಪೌಡರ್ ಬರೀ ಕೂದಲಿಗೆ ಮಾತ್ರ ಅಲ್ಲ, ಹೈಬಿಸ್ಕಸ್ ಪೌಡರು ನಿಮ್ಮ ಮುಖಕ್ಕೂ. ಇದಕ್ಕೆ ನಾನು ಜಸ್ಟ್ ನೀರು ಮಿಕ್ಸ್ ಮಾಡ್ಕೊಳ್ತೀನಿ, ಒಂದು ಪೇಸ್ಟ್ ಥರ ಮಾಡ್ಕೊಳ್ತೀನಿ. ಯಾಕೆ ರೋಸ್ ವಾಟ್ರ್ ಏನೂ ಹಾಕೋದು ಬೇಡ ಇದಕ್ಕೆ, ಯಾಕೆಂದರೆ ನಾನು ರೋಸ್ ವಾಟ್ರ್ ಮಾಸ್ಕೆ ಹಾಕ್ಬಿಡ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಫೇಸ್ ಪ್ಯಾಕ್ದು, ಓಕೆನಾ? ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಫೇಸ್ ಮಾಸ್ಕ್ ರೆಡಿ ಇದೆ. ಈ ಕಡೆ ನಮ್ಮ ಅದ್ಭುತವಾದ ಕೇಸರಿ ಬಣ್ಣದ aloe vera gel mask dipped in rose water. ಫೇಸ್ನ ಕ್ಲೀನಾಗಿ ವಾಶ್ ಮಾಡಿರೋಣ. ಫಸ್ಟು ನಮ್ಮ ಅಲೋವೆರಾ ಜೆಲ್ದು ಮತ್ತು ಕೇಸರಿದು ಹಾಕಿದ್ನಲ್ಲ ಪ್ಯಾಕು, ಅದನ್ನು ಪೂರ ನಾನು ಮುಖಕ್ಕೆ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಒಂದು ಒಳ್ಳೆ ಮಸಾಜ್ ಕೊಡೋಣ. ಸ್ಕಿನ್ ವೈಟ್ನಿಂಗ್, ಬ್ರೈಟ್ನಿಂಗ್, ಆಮೇಲೆ ಕಪ್ಪಗಿದ್ದೀವಿ ಅನ್ನೋದಕ್ಕೆ, ಮತ್ತು ಸ್ಪಾಟ್ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು.
ಒಂದೊಳ್ಳೆ ಮಸಾಜ್ ಕೊಡೋಣ. ಮಸಾಜ್ ಕೊಟ್ಬಿಟ್ಟು ಇದು ಒಂದು 5 ಮಿನಿಟ್ಸ್ ಡ್ರೈ ಆಗಲಿ. ಕೇಸರಿ ಹಾಕಿದ್ದೀವಿ, ಒಳ್ಳೆ ಬಣ್ಣ ಬರುತ್ತೆ, ಸ್ಕಿನ್ ಮಾಯ್ಶ್ಚರೈಸ್ ಆಗುತ್ತೆ. ಇದು ನಿಮ್ಮ ನಾನು ಹೇಳ್ದಂಗೆ ಇದನ್ನು ಮಾಡಿ ನೀವು ಇದರಲ್ಲಿ ಹಾಕಿಟ್ಕೊಳ್ಬೋದು ಡಬ್ಬದಲ್ಲಿ. ರಾತ್ರಿ ಮಲ್ಗೋಕ್ಕೆ ಮುಂಚೆ ಏನು ಪಿಗ್ಮೆಂಟೇಷನ್ ಇಲ್ದಿರೋರು ನಾನು ಹೇಳ್ತಿರೋದು, ರಾತ್ರಿ ಮಲ್ಗೋಕ್ಕೆ ಮುಂಚೆ ಅಪ್ಲೈ ಮಾಡಿ ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಬೋದು. ಸ್ಯಾಫ್ರನ್ ಯಾರಿಗೂ ಅಲರ್ಜಿ ಇರೋಲ್ಲ ಫ್ರೆಂಡ್ಸ್, ಅಲರ್ಜಿ ಇದ್ದರೆ ಸ್ಕಿಪ್ ಮಾಡಿ. ಅಲೋವೆರಾ ಜೆಲ್ ಅಲರ್ಜಿ ಇದೆಯಾ? ಪೂರ್ತಿ ಖಾಲಿ ಮಾಡಿ. ಆ ಕೇಸರಿ ದಳಗಳು ಏನೇನಿತ್ತೋ ಚೆನ್ನಾಗಿ ಮಸಾಜ್ ಮಾಡೋಣ. ಕತ್ತು, ಕೈಗೂ ಹಾಕ್ಕೊಳ್ಬೋದು, ಕಾಲ್ಗೂ ಹಾಕ್ಕೊಳ್ಬೋದು. ಒಂದು 2 ನಿಮಿಷ ಚೆನ್ನಾಗಿ ಅದೆಲ್ಲ ಮಾಯ್ಶ್ಚರೈಸರ್ ಒಳಗೋಗ್ಬೇಕು. ಅಲ್ಲಿವರೆಗೂ ಒಂದೊಳ್ಳೆ ಸ್ಟ್ರೋಕ್ ಕೊಡೋಣ. ನೀವು ಬೇಕಾದರೆ ಇದನ್ನು ಪುಡಿ ಮಾಡಿ ಸಹ ಹಾಕ್ಕೊಳ್ಬೋದು ಕೇಸರಿ ದಳಗಳನ್ನ. ನಾನು ಹಾಗೆ ಹಾಕಿದ್ದೀನಿ. ಕಣ್ಣತ್ರ ಬೇಡ, ಸೆನ್ಸಿಟಿವ್ ಇರುತ್ತೆ. ಸಾಕು, ಅದು ಚೆನ್ನಾಗಿ ಹೀರ್ಕೊಂಡಿದೆ ಈಗ ಅಲ್ವಾ. ಒಳ್ಳೆ ಮಸಾಜ್ ಕೊಟ್ಟಿದ್ದೀವಿ ನೋಡಿ. ಒಂದು 5 ಮಿನಿಟ್ಸ್ ಅದೆಲ್ಲ ಒಳಗೋಗೋವರೆಗೂ. ರೋಸ್ ವಾಟರ್ ನೋಡಿ ಒಂದು ಚೂರು ಇಲ್ಲ ಬೌಲಲ್ಲಿ, ಖಾಲಿಯಾಗಿದೆ. ನೀವು ಬೇಕಾದರೆ ಇದನ್ನು ಒರೆಸಿ ಇದನ್ನು ಹಾಕ್ಕೊಳ್ಳಿ ರೋಸ್ ವಾಟ್ರದು, ಇಲ್ಲ ಹಾಗೆ ಹಾಕ್ಕೊಳ್ಳಿ. ನೋಡಿ, ನಾನಿವಾಗ ಮಾಸ್ಕ್ ಹಾಕ್ಕೊಳ್ತೀನಿ. ನೋಡಿ, ಇವಾಗ ಮಾಸ್ಕ್ ಹಾಕ್ಕೊಳ್ತೀನಿ. ತಣ್ಣಕ್ಕಿದೆ, ರೋಸ್ ವಾಟ್ರಲ್ಲಿ ಡಿಪ್ ಮಾಡಿದ್ನಲ್ಲ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಇದಾಗುತ್ತೆ.
ಫ್ರೆಂಡ್ಸ್ ನೋಡಿ, ನಿಮಗೆ ಟ್ರಾನ್ಸ್ಪರೆನ್ಸಿ ಫೀಲ್ ಆಗುತ್ತೆ. ಅಂದರೆ ಫುಲ್ಲು ಸ್ಕಿನ್ಗೆ ಅದು ಪೆನಿಟ್ರೇಟ್ ಆಗಿದೆ ಅಂತ. ಫುಲ್ಲು ಸ್ಕಿನ್ ನೋಡಿ, ಇಲ್ಲಿ ಟ್ರಾನ್ಸ್ಪರೆಂಟ್ ಕಾಣ್ತಿದೆಯಾ ನಿಮಗೆ? ಸೊ ಫುಲ್ಲು ಸ್ಕಿನ್ಗೆ ಪೆನಿಟ್ರೇಟ್ ಆಗಿದೆ ಅಂತ ಇಲ್ಲೆಲ್ಲ ಕಾಣ್ತಿದೆಯಲ್ಲ ನಿಮಗೆ? ನೋಡಿ, ಇದಿದೆ, ಕೇಸರಿ ಇದೆ ಇಲ್ಲಿ. ನೋಡಿ, ಇಲ್ಲಿ ಲೈಟಾಗಿ ಯೆಲ್ಲೋ ಕಲರ್ ಆಗಿದೆ ನೋಡಿ. ಮಾಸ್ಕ್ ನಾವು ಹಾಕಿರೋದು ನೋಸ್ ಹತ್ರ ಎಲ್ಲ ಕಾಣ್ತಿದೆಯಾ ನಿಮಗೆ? ಸೊ ಸ್ಕಿನ್ ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಈಗ ಏನು ರಿಮೂವ್ ಮಾಡಬೇಡಿ, ಅದು ಏನೇನು ಆಯಿಲ್ನೆಸ್ ಇದೆಯೋ ಅದು ಹಾಗೇ ಇರಲಿ. ಈಗ ಡೈರೆಕ್ಟ್ ಪ್ಯಾಕ್ ಹಾಕ್ತೀನಿ, ಓಕೆನಾ? ನೋಡಿ, ಸ್ಕಿನ್ನು ಎಷ್ಟು ಬ್ರೈಟಾಗಿ ಕಾಣ್ತಿದೆ ಅಂತ, ಫ್ರೆಶ್ನೆಸ್ ಇದೆ. ಆ ರೋಸ್ ವಾಟ್ರು ಅದು ತೊಟ್ಟಿಕ್ಕಿದೆ. ಫ್ರೆಂಡ್ಸ್, ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಕಿದ್ರೆ ಇನ್ನೂ best and better result. So ಈಗ ಹೈಬಿಸ್ಕಸ್ ಪ್ಯಾಕ್ ಏನು ಮಾಡ್ಕೊಂಡಿನೋ ಅದನ್ನು ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಯಾರಿಗಾದರೂ ಯಾವುದ್ರ ಬಗ್ಗೆ ಆದರೂ ಅಲರ್ಜಿ ಇದ್ದರೆ ಸ್ಕಿಪ್ ಮಾಡಿ, ಓಕೆನಾ ಫ್ರೆಂಡ್ಸ್? ಇದನ್ನು ಸುಮಾರು ಒಂದು 8 ನಿಮಿಷ ಇಟ್ಕೊಳ್ತೀನಿ, ಆಮೇಲೆ ವೈಪ್ ಮಾಡ್ಕೊಳ್ತೀನಿ. ಫೈನ್. ಹೈಬಿಸ್ಕಸ್ಸು ಅಂದರೆ ದಾಸವಾಳದ ಎಲೆ ಆಗಲಿ ಮತ್ತು ಹೂವು ಆಗಲಿ ಬರೀ ತಲೆಗೆ ಅಂದರೆ ಕೂದಲಿಗೆ ಮಾತ್ರ ಉಪಯೋಗ ಅಂತ ಸುಮಾರು ಜನಕ್ಕೆ ಇರುತ್ತೆ. ನೋ, ಸ್ಕಿನ್ಗೂ ಅಷ್ಟೇ ತುಂಬ ಒಳ್ಳೆಯದು. ಇಂಟೇಕ್ ತಗೊಳ್ತಾರೆ, ಹೊಟ್ಟೆಗೆ ತಗೊಳ್ತಾರೆ. ಸೊ ಇದು ಡ್ರೈ ಆಗಲಿ, ಒಂದು 8 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಆಲ್ಮೋಸ್ಟ್ ಡ್ರೈ ಆಗ್ತಿದೆ ನೋಡಿ. ನಿಮಗೆ ಇಮಿಡಿಯೇಟ್ ರಿಸಲ್ಟ್ ತೋರಿಸ್ತೀನಿ. ಇಲ್ಲಿ ನಾನು ನೀರು ಉಪಯೋಗಿಸಿಲ್ಲ. ಸೊ ನಾ ಹೇಳಿದ್ನಲ್ಲ, ಆ ರೋಸ್ ವಾಟ್ರದ್ದು ಮಾಯಿಶ್ಚರೈಸರು ಪ್ಲಸ್ ನಾನು ಹಾಕ್ಕೊಂಡಿದ್ದು ಕೇಸರಿ ಮತ್ತು ಅಲೋವೆರಾ ಜೆಲ್ದು ಮಸಾಜು ನಿಮ್ಮ ಸ್ಕಿನ್ನ ಇಮಿಡಿಯೇಟ್ ಗ್ಲೋ. ಸೊ ನೀವು ಕಣ್ಣು ಮುಚ್ಚಿ ತೆಗಿಯೋಷ್ಟೊತ್ತಿಗೆ ನೋಡಿ ಎಷ್ಟು ತೆಳ್ಳಕ್ಕಿರ್ಬೇಕು ಪ್ಯಾಕು ಅಂತ. ಒಂದ್ಸಲ ಟಿಶ್ಯೂ ಅಲ್ಲಿ ವೈಪ್ ಮಾಡಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಮಿಡಿಯೇಟ್ ನಿಮಗೆ ಚೇಂಜ್ ಗೊತ್ತಾಗುತ್ತೆ. ಅದಕ್ಕೆ ಒಂದೇ ಸೈಡ್ ಅದನ್ನು ಓಪನ್ ಮಾಡಿರೋದು, ಪ್ಯಾಕ್ ಏನಿದೆಯೋ ಅದನ್ನು ನೋಡಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ, ಸಾಫ್ಟಾಗಿದೆ. ಸೊ ನಾ ಹೇಳ್ದಂಗೆ ಬರೀ ರೋಸ್ ವಾಟ್ರ್ ಯೂಸ್ ಮಾಡಿ, ಅಲೋವೆರಾ ಜೆಲ್ಲು. ನಾವು ನೀರು ಎಲ್ಲೂ ಬಳಸಿಲ್ಲ, ಇಲ್ಲಿ ವೈಪ್ ಮಾಡೋಕ್ಕೆ ಮಾತ್ರ ನಾನು ನೀರು ಬಳಸ್ತಾ ಇದ್ದೀನಿ. ಸೊ ಇದನ್ನು ನೀರಲ್ಲಿ ವಾಶ್ ಮಾಡಬೇಡಿ, ಟಿಶ್ಯೂಲ್ಲಿ ತೆಗೀರಿ. ಫ್ರೆಂಡ್ಸ್, ಕೇಸರಿ ಏನು ಯೂಸ್ ಮಾಡಿದ್ದೀವಿ ಅದು ಸ್ವಲ್ಪ ಹೀಟ್ ಜಾಸ್ತಿ. ನಿಮ್ದೇನಾದ್ರು ಹೀಟ್ ಬಾಡಿ ಇದ್ದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನೋಡಿ ಯಾವ ರೀತಿ ಇದೆ ಅಂತ, ಇನ್ಸ್ಟೆಂಟ್ ಗ್ಲೋ.
ನಾ ಹೇಳಿದ್ನಲ್ಲ, ಅಲೋವೆರಾ ಜೆಲ್ ಕೇಸರಿ ಬೆಸ್ಟ್ ಕಾಂಬಿನೇಷನ್. ಅದು ಸ್ವಲ್ಪ ಕಸ್ತೂರಿ ಅರಿಶಿನ ಹಾಕ್ಬಿಟ್ರೆ ಅಂತೂ ಗೋಲ್ಡನ್ ಪ್ಯಾಕ್ ಥರ ವರ್ಕ್ ಆಗುತ್ತೆ ನೋಡಿ, ಇನ್ಸ್ಟೆಂಟ್ ಗ್ಲೋ ಇದೆ. ಸೊ ಇದನ್ನು ವೀಕ್ಲಿ ಅಟ್ಲೀಸ್ಟ್ ಥ್ರೈಸ್ ಮಾಡಿದ್ರೆ ಸಾಕು. ಪಿಗ್ಮೆಂಟೇಷನ್, ಸ್ಪಾಟ್ ಪಿಗ್ಮೆಂಟೇಷನ್ ಇದೆ, ಸ್ಕಿನ್ನು ಡಲ್ ಇದೆ, ಗ್ಲೋಯಿಂಗ್ ಇಲ್ಲ, ಏನಂತೀವಿ, ಅಯ್ಯೋ ಒಂಥರ ಡ್ರೈ ಆಗಿದೆ ಸ್ಕಿನ್ನು. ಈ ಸಮ್ಮರ್ಗಂತೂ ಕೇಳಲೇಬೇಡಿ, ಬಿಸಿಲಿಗೆ ಹೋಗಿ ಬರೋದಿರಲಿ, ಮನೇಲಿದ್ರೂ ಟ್ಯಾನ್ ಆಗೋಗುತ್ತೆ. ಸೊ ಯಾವ ರೀತಿ ಇದೆ ಗ್ಲೋ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಬಲ್ಲ. ನಾಳೆಯಿಂದ ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ. Thank you for watching.